ಹಾಯ್, ಹಲೋ, ನಮಸ್ಕಾರ. ಇದು ಬಂದು Ansar Harekala. ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ, ನಮ್ಮ ಹಿಂದೆ ತುಂಬ ಮರ ಗಿಡಗಳು ಎಲ್ಲ ನೋಡ್ತಾ ಇದ್ದೀರಾ, ಹಸಿರು ಹಸಿರು ಎಲ್ಲ ಕಾಣ್ತಾ ಇದೆ. ಆದ್ರೂ ಒಂದು ಬೇಸರದ ಸಂಗತಿ ಏನಪ್ಪ ಅಂದರೆ, ನೋಡಿರ್ಬೋದು, ಈ ಹಸಿರಿಗೆಲ್ಲ ಬೆಂಕಿ ಕೊಟ್ಟು ನಾಶ ಮಾಡಿಬಿಟ್ಟಿದ್ದಾರೆ. ಇದು ಹೆಂಗಾಯಿತು ಹೇಗಾಯಿತು ನಂಗೆ ಗೊತ್ತಿಲ್ಲ. ನಾನು ಹೋಗುವಾಗ ಹಿಂಗೆ ನೋಡ್ತಾ ಇರ್ತೀನಿ, ಎರಡು ಮೂರು ಸಲ ನೋಡಿದೆ. ಬಟ್ ಇವತ್ತು ವಿಷಯ ಅದರ ಬಗ್ಗೆ ಒಂದು ಮಾತನಾಡೋಣ ಅಂತ ಹೇಳ್ಕೊಂಡು ನಾನು ಇವಾಗ ಈ ಟಾಪಿಕ್ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ವಿಷಯ ಏನಂತ ಹೇಳಿದ್ರೆ, ನಮಗೆ ಎಷ್ಟು ಈ ಜಗತ್ತಲ್ಲಿ ಬದುಕಕ್ಕೆ ಹಕ್ಕಿದೆಯೋ, ಮರಗಳಿಗೂ ಗಿಡಗಳಿಗೂ ಪಕ್ಷಿಗಳಿಗೂ ಎಲ್ಲ ಪ್ರಾಣಿಗಳಿಗೂ ಅದಕ್ಕೂ ಹಕ್ಕಿದೆ. ಇವಾಗಿನ ಸಿಚುವೇಶನ್ ನೀವು ನೋಡಿರ್ಬೋದು, ಮಂಗಳೂರಲ್ಲಿ ಎಷ್ಟು ಸೆಕೆ ಇದೆ ಅಂತ. ಅದಕ್ಕೆ ಕಾರಣ ಮರಗಳು ಗಿಡಗಳು ಕೊರತೆಯಿಂದಾಗಿ. ಈ ಥರ ನೀವು ಮರಗಳಿಗೆ ಗಿಡಗಳಿಗೆ ಗುಡ್ಡ ಕಾಡುಗಳಿಗೆ ಬೆಂಕಿ ಕೊಟ್ಟರೆ ನಮಗೆ ಎಲ್ಲಿಂದ ಆಕ್ಸಿಜನ್ ಸಿಗುತ್ತೆ ಹೇಳಿ? ಎಲ್ಲೂ ಇಲ್ಲ, ನಮಗೆಲ್ಲೂ ಸಿಗಲ್ಲ. ಸೊ ಇನ್ನು ಮುಂಬರೋ ದಿವಸಗಳಲ್ಲಿ ಸೆಕೆ ತುಂಬ ಜಾಸ್ತಿನೇ ಆಗುತ್ತೆ. ನೀವು ನೋಡಿರ್ಬೋದು, ಹಿಂದೆ ಎಲ್ಲ ನೋಡಿ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಆ ಕಡೆ ಈ ಕಡೆ ಎಲ್ಲ ನೋಡಿರ್ಬೋದು, ಎಲ್ಲ ಬೆಂಕಿ ಕೊಟ್ಟು ಎಲ್ಲ ನಾಶವಾಗಿದೆ. ಬಟ್ ಹೆಂಗಾಯಿತು ಹೇಗಾಯಿತು ಅಂತ ನಂಗೆ ಗೊತ್ತಿಲ್ಲ. ಬಟ್ ಇದರ ವಿಷಯ ಇದನ್ನು ನಾನು ಖಂಡಿಸ್ತೀನಿ. ಬಟ್ ನಾನು ಏನೇ ಹೇಳಕ್ಕೆ ಹೊರಟಿದ್ದೀನಿ ಅಂತ ಹೇಳಿದ್ರೆ, ಕಾಡು ನಾವು ಬೆಳೆಸಬೇಕಾಗುತ್ತೆ, ಅದೇ ಆಗಿ ಬೆಳೆಯಲ್ಲ. ಅದಕ್ಕೆ ನಾವು ಸಪೋರ್ಟ್ ಮಾಡಬೇಕಾಗುತ್ತೆ. ಇನ್ನು ಮುಂಬರೋ ದಿವಸಗಳು ತುಂಬ ಕಷ್ಟ ಇದೆ ನಮಗೆ. ನಮಗೆ ಇಲ್ಲಿ ಬದುಕಕ್ಕೆ ತುಂಬ ಕಷ್ಟ. ನಮಗೆ ಆಕ್ಸಿಜನ್ ಬೇಕೇ ಬೇಕಾಗುತ್ತೆ. ಸೊ ಈ ಥರ ನೀವು ಗೊತ್ತಿದ್ದು ಮಾಡ್ತೀರಾ ಗೊತ್ತಿಲ್ಲದು ಮಾಡ್ತೀರಾ ನಂಗೆ ಗೊತ್ತಿಲ್ಲ. ಬಟ್ ನಾನು ಅದರ ಬಗ್ಗೆ ನಾನು ಹೇಳೋಕ್ಕೆ ಹೋಗಲ್ಲ. ಅದು ನೀವು ಗೊತ್ತಿದ್ದು ನೀವು ಮಾಡಬೇಕಾಗತ್ತೆ. ಗಾರ್ಡನ್ನು ನಾವು ಬೆಳೆಸಬೇಕಾಗತ್ತೆ. ಇಲ್ಲಿ ಒಂದು ಈ ಭೂಮಿಯಲ್ಲಿ ಒಂದೊಂದು ಇರುವೆಗೂ ಜೀವಿಸಲು ಹಕ್ಕಿದೆ. ಅದು ನೀವು ತಿಳ್ಕೊಳ್ಬೇಕಾಗತ್ತೆ. ನಮಗೂ ಎಷ್ಟು ಹಕ್ಕಿದೆ, ಇಲ್ಲಿ ಒಂದೊಂದು ಜಗತ್ತಲ್ಲಿ ಒಂದೊಂದು ಜೀವಿಗೂ ಅದಕ್ಕೆ ಬೆಳೆಯಲು ಹಕ್ಕಿದೆ. ನೋಡಿ ಸ್ನೇಹಿತರೆ, ಎಲ್ಲ ನೀವು ಎಲ್ಲ ಕಾಡಿಗೆಲ್ಲ ಬೆಂಕಿ ಎಲ್ಲ ಕೊಟ್ಟು ಏನೆಲ್ಲ ಆಗಿದೆ. ಅದು ಮಾಡಿರೋದು ಆಕಸ್ಮಿಕವಾಗಿ ಆಗಿರೋದು ಗೊತ್ತಿಲ್ಲ. ಬಟ್ ನಾನು ಅದನ್ನು ಖಂಡಿಸ್ತೀನಿ ಸ್ನೇಹಿತರೆ. ಇನ್ನು ಮುಂಬರುವ ದಿವಸಗಳಲ್ಲಿ ತುಂಬ ಕಷ್ಟ ಇದೆ. ನಾವು ನೀವು ಇನ್ನೂ ಬದುಕಕ್ಕೆ ನಮಗೆ ಆಕ್ಸಿಜನ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ತುಂಬ ಮಂಗಳೂರಲ್ಲಿ ನಿಮ್ಗೆ ಗೊತ್ತೇ ಇದೆ ವೀಕ್ಷಕರೇ, ತುಂಬ ಸೆಕೆ ಇದೆ. ಆಲ್ಮೋಸ್ಟು 33ಯಿಂದ 40ವರೆಗೂ, 42ವರೆಗೂ ಹೋಗಿದೆ. ಕಾರಣ ಮರಗಳಿಲ್ಲ, ಗಿಡಗಳಿಲ್ಲ, ಏನೂ ಇಲ್ಲ. ಈ ಥರ ಬೆಂಕಿ ಕೊಟ್ಟರೆ ಇರುವುದು ನಾಶವಾಗಿ ಹೋಗುತ್ತೆ. ಇನ್ನಾದರೂ ಮರಗಳನ್ನು ಬೆಳೆಸಿ, ಕಾಡು ಉಳಿಸಿ, ನಾಡು ಬೆಳೆಸಿ. ಜೀವಿಗಳಿಗೂ ಅದರದಾದ ಹಕ್ಕಿದೆ. ನಮಗೆ ಎಷ್ಟು ಹಕ್ಕಿದೆಯೋ ಅದಕ್ಕೂ ಅಷ್ಟು ಹಕ್ಕಿದೆ. ಪ್ರಾಣಿ ಪಕ್ಷಿಗಳಿಗೆ ಈ ಬಿಸಿಲಲ್ಲಿ ನಿಮ್ಮ ಮನೆ ಪಕ್ಕ ಬಂದರು ನೀರಿಟ್ಟುಬೇಡಿ, ನೀರನ್ನು ಇಡಿ ಒಂದು ಚೆಂಬುಗಳಲ್ಲಿ, ಅದು ಕುಡೀಲಿ. ಅದಕ್ಕೆ ನಮಗಾದರೂ ಬಾಯಿ ಬಿಟ್ಟು ಕೇಳಬೇಕು, ಅದಕ್ಕೆ ಕೇಳೋಕ್ಕಾಗಲ್ಲ ಅನ್ಕೊಳ್ತೀನಿ. ಈ ವಿಷಯ ನಿಮ್ಮ ತಲುಪಿದೆ ಅಂತ ಅನ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ತುಳುನಾಡು.